ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡ್ಬಿಟ್ಟು ಇವತ್ತಿನ ಈ ಒಂದು ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಮತ್ತು ಎರಡು ದಿನ ಗ್ಯಾಪ್ ಆಯ್ತು ನೋಡ್ರಿ. ಸೊ ಅದಕ್ಕೆ ಏನಂತ ಎಲ್ಲನೂ ಹೇಳ್ತೀನಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. ಸೊ ಆವಾಗ ನೀವು ನನ್ನ ವೀಡಿಯೋನ ನೋಡ್ಬೋದು. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಹಂಗೆ ಆಗ್ಯದ ನೋಡ್ರಿ. ದಕ್ಷನ ಸ್ಕೂಲಿಗೆ ಹೋದ್ಲು, ಯಜಮಾನ್ರು ಕೂಡ ಡ್ಯೂಟಿಗೆ ಹೋದರು. ಅವ್ರು ಹೋದ್ಮೇಲೆ ನಾನು ದಕ್ಷನ ಸ್ಕೂಲಿಗೆ ಕಳಿಸಿ ಬಂದಿದ್ದಾದ್ಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾಷ್ಟನ ಮಾಡಿದೆ. ನಾಷ್ಟಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ತಿಂದ್ಬಿಟ್ಟು ಹಾಗೆ ಕುಂತಿದ್ದೆ. ಮತ್ತು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತು ಇವತ್ತು ಅಂತಂದ್ಬಿಟ್ಟು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ, ಈ ಒಂದು ಲಾಗ್ ಯಾವ ರೀತಿ ಹೋಗ್ತದಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಬಟ್ಟೆ ತೊಳಿಬೇಕು ನೋಡ್ರಿ. ಪೂಜೆದೆಲ್ಲ ಆಗೈತಿ, ನಾಷ್ಟನೂ ಮಾಡ್ಕೊಂಡು ತಿಂದೆ ನಾನು. ಇವಾಗ ಬಟ್ಟೆ ವಾಶ್ ಮಾಡಿಬಿಟ್ಟು ಮುಂದಿನ ಕೆಲಸ ಏನೈತಿ ಅಂತೇಳಿ ನೋಡೋಣಂತ ಬರ್ರಿ. ಈಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ
ನೋಡಿರಿ. ನಾಷ್ಟ ಆಗೈತಿ, ಇನ್ನೊಂದು ಚೂರು ಶಾವ್ಗೆ ಉಪ್ಪಿಟ್ಟು ಉಳ್ದದ ನೋಡಿರಿ. ಮಾಡೋದ್ರ ಸ್ವಲ್ಪ ಜಾಸ್ತಿನೇ ಆಯಿತು. ದಕ್ಷಾಗ ಡಬ್ಬಿ ಕಟ್ಬೇಕಂತೇಳಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡೆ, ಆದ್ರೂ ಉಳೀತು ನೋಡಿರಿ. ಮತ್ತು ನಾಷ್ಟ ಮಾಡಿದ್ದಾದ್ಮೇಲೆ ಚಾನು ಮಾಡ್ಕೊಂಡು ಕುಡ್ದೀನಿ. ಇವೆರಡು ಇವಿಷ್ಟ ಬಾಂಡೆ ಅದ ನೋಡಿರಿ, ತೊಳಿಬೇಕು. ಇದು ನಾಷ್ಟ ಅದೊಂದು ಖಾಲಿ ಮಾಡ್ಕೊಂಡ್ಬಿಟ್ಟು ತೊಳಿತೀನಿ ನೋಡಿರಿ. ಎರಡು ದಿನ ಗ್ಯಾಪ್ ಆಗ್ಯದ ಅಂತ ಹೇಳಿದ್ನಲ್ಲ, ಸೊ ಎದಕ್ಕಪ್ಪ ಅಂದ್ರೆ ಮತ್ತೆ ಮಾಲ್ ತೊಗೊಂಬರಕತ್ತ ಹೋಗಿದ್ದೆ ನೋಡಿರಿ. ಎಲ್ಲ ಮತ್ತೆ ಒಂದು ಸ್ವಲ್ಪ ಏನೋ ಸ್ವಲ್ಪ ಮಾಲ್ ಹಾಕೋದಿತ್ತು, ತೊಗೊಂಡು ಬಂದು ಎರಡು ದಿನ ಜೋಡಿಸ್ಕೊಳ್ಳೋದೇ ಆಯಿತು. ಒಂದಿನ ತೊಗೊಂಡು ಬರೋದಾಯಿತು, ಒಂದಿನ ಜೋಡಿಸೋದಾಯ್ತು ನೋಡಿರಿ. ಮತ್ತೆ ಫುಲ್ ರ್ಯಾಕ್ ಎಲ್ಲ ಫುಲ್ ಆಗೈತಿ. ಈ ಕಡೆ ನೋಡ್ತಿರ್ಬೋದು, ಈ ಕಡೆನೂ ಮತ್ತೆಲ್ಲ ಮತ್ತು ತೊಗೊಂಡು ಬಂದೀನಿ. ಇಲ್ಲೆಲ್ಲ ನೈಟಿಗಳು ತೊಗೊಂಬಂದೀನಿ. ಮತ್ತು ಜಾಸ್ತಿ ಲಂಗಗಳೆಲ್ಲ ಖಾಲಿಯಾಗಿದೆ ನೋಡಿರಿ, ತೊಗೊಂಬಂದೀನಿ. ನಿಮ್ಗೆ ತೋರಿಸ್ತೀನಿ ಅಂತ ಮತ್ತೇನೇನು ತೊಗೊಂಬಂದೀನಿ ಅಂತೇಳಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಏನೈತಲ್ಲ, ಬಟ್ಟೆ ತೊಳಿಬೇಕು. ಹೊರಗಡೆ ಎಲ್ಲ ಪೂರ್ತಿ ಕ್ಲೀನ್ ಮಾಡೀನಿ. ಬೆಳಗ್ಗೆ ನಳ ಬಂದಿದ್ದು ನೋಡ್ರಿ. ಇಲ್ಲಿ ಟ್ಯಾ ಟಾಕಿಗೆ ಹಚ್ಬೇಕಂತೇಳಿ ಅದೊಂದು ಬಕೆಟ್ ಇಟ್ಟಿದ್ದೆ, ಯಾಕಂದ್ರೆ ದಕ್ಷ ಓಡಾಡ್ತಾ ನೋಡ್ರಿ. ಅದನ್ನು ತೆಗೆದ್ಬಿಟ್ಟು ಅದೇನು ಬ್ಲ್ಯಾಕ್ ಕಲರ್ದು ಕಾಣ್ಸಕತ್ತದ ನೋಡ್ರಿ ಕ್ಯಾಪು, ಅದನ್ನು ತೆಗೆದ್ವಿ ಅಂತಂದ್ರೆ ಪೈಪ್ ಹಾಕಿರ್ತೀವಲ್ಲ, ಅದು ತೆಗೆದು ಒಳಗೆ ಅದ್ರ ಮೇಲೆ ಬಕೆಟ್ ತುಂಬಿ ಇಟ್ಟಿವಿ ಅಂತಂದ್ರೆ ಓಡಾಡಂಗಿಲ್ಲ ದಕ್ಷ ಅಂತೇಳಿ ಅದನ್ನ ಇಟ್ಟಿದ್ವಿ. ಈಗ ಅದನ್ನು ತೊಗೊಂಡು ಹೋಗಿ ಬಟ್ಟೆ ತೊಳ್ಕೊಂಬರ್ತೀನಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಅಕ್ಕಿ ನೆನೆ ಇಡ್ಬೇಕಂತೇಳಿ ಹಸನು ಮಾಡ್ಕೊಂಡೆ ನೋಡ್ರಿ. ಅಕ್ಕಿ ಮತ್ತು ಉದ್ದಿನಬೇಳೆ, ಒಂಚೂರು ಕಡ್ಲೆಬೇಳೆ, ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿ ನೋಡ್ರಿ. ಒಂದು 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 ಪಾವು ಒಂದು ಪಾವು ಒಂದು ಒಂದು ಇದ್ರ ಅಳತಿಲ್ಲೇ ಹಾಕಿ ನೋಡ್ರಿ. ಇದರಲ್ಲೇ ಒಂದು ಅಕ್ಕಿ ಹಾಕೀನಿ, ಒಂದು ಇಷ್ಟು ಉದ್ದಿನಬೇಳೆ ಹಾಕ್ಕೊಂಡಿನಿ, ಒಂದು ಸ್ಪೂನಷ್ಟು ಮೆಂತ್ಯ ಮತ್ತು ಒಂಚೂರು ಕಡಲೆಬೇಳೆ ಹಾಕ್ಕೊಂಡಿನಿ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ತೊಳ್ಕೊಬೇಕು ನೋಡ್ರಿ. ತೊಳೆದು ನೆನೆ ಇಡ್ತೀನಿ. ನಾಳೆ ದೋಸೆ ಇಲ್ಲಂದ್ರೆ ಪಡ್ಡು ಮಾಡ್ಬೇಕಂತೇಳಿ. ಇಲ್ಲಿ ನೋಡ್ರಿ ಕುಂಕುಮ ಹತ್ತೈತಿ, ಹೆಂಗೆ ಕಾಣ್ಸಕತ್ತದ ಅಂತೇಳಿ. ಈಗ ಇದನ್ನು ಕ್ಲೀನಾಗಿ ಒಂದು ಎರಡು ಮೂರು ಸತಿ ತೊಳೆದು ನೆನೆ ಇಡ್ತೀನಿ ರೀ. ನೆನೆ ಇಟ್ಬಿಟ್ಟು ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆಯೋಕೆ ಹೋಗ್ಬೇಕು ಅಂದ್ಕೊಂಡೆ, ಮತ್ತು ನೆನಪಾಯ್ತು ನೋಡಿರಿ. ದಕ್ಷ ಎರಡು ಮೂರು ದಿನದಿಂದ ಪಡ್ಡು ಹತ್ತು ಕೇಳಾಕತ್ತಿದ್ಲು. ನೋಡೋಣ, ಆದ್ರೆ ಪಡ್ಡು ಮಾಡ್ತೀನಿ, ಇಲ್ಲಾಂದ್ರೆ ದೋಸೆ ಮಾಡ್ತೀನಿ. ಸೊ ಇವಾಗ ಇವೆಲ್ಲಷ್ಟು ತೊಳೆದ್ಬಿಟ್ಟು ನೆನೆ ಹಾಕ್ತೀನಿ ನೋಡಿರಿ.
ಹಾಂ ಫ್ರೆಂಡ್ಸ್ ನೋಡಿರಿ, ಈಗ ಅಕ್ಕಿ ತೊಳೆದು ಹಾಕಿ ಬಂದೆ ಮತ್ತು ಬಟ್ಟೆನೂ ಒಗೆದು ಹಾಕಿ ಬಂದೆ ನೋಡಿರಿ. ಸ್ವಲ್ಪ ಇದ್ದು ಹಾಗಾಗಿ ಜಲ್ದಿನೇ ಆಯಿತು. ಇಲ್ಲಿ ಹಿಂದೇನು ಕಾಣ್ಸಕತ್ತಾವಲ್ಲ ಇವೆಲ್ಲ ನೋಡಿರಿ, ಡ್ರೆಸ್ ಡ್ರೆಸ್ ನೋಡಿರಿ, ಅಂದ್ರೆ ಟಾಪ್ಸ್ ಇವೆಲ್ಲನೂ ಸೈಡ್ ಕಟ್ ಟಾಪ್ಸ್ ಅದಾವ. ಅವಕ್ಕೂರ್ದೆಲ್ಲ ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಮತ್ತಿದ್ರ ಅಲ್ಲಿ ನೋಡ್ರಿ, ಇಲ್ಲಿ ಲಂಗಗಳು ಎಷ್ಟು ಅದಾವ ಅಂತೇಳಿ ಇಲ್ಲೆಲ್ಲ ಲಂಗಗಳ ಕಲೆಕ್ಷನ್ ಅದ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಕಮೆ ಬುಕ್ ಮಾಡ್ಕೋರಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತೈತಿ. ಎಲ್ಲ ಕಲರ್ಸು ಅವೈಲೇಬಲ್ ಅದ ನೋಡ್ರಿ. ಮತ್ತು ಇವತ್ತು ಏನು ಕಲೆಕ್ಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತೀನಪ್ಪ ಅಂತಂದ್ರೆ ನೈಟಿ ನೋಡ್ರಿ, ಮಸ್ತ್ ಅದಾವ, ಕ್ವಾಲಿಟಿ ಮಾತ್ರ ಸೂಪರ್ ಆಗ್ಯದ ನೋಡ್ರಿ. ಬರ್ರಿ ಇವಾಗ ಯಾವ್ಯಾವ ಥರ ಕಲೆಕ್ಷನ್ ನೈಟಿಗಳು ಅದಾವ ಅಂತ ನಿಮ್ಮ ಜೊತೆ ಶೇ ಶೇರ್ ಮಾಡ್ಕೋತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ಕೂಡ ಬುಕ್ ಮಾಡ್ಕೋಬಹುದು ನೋಡ್ರಿ. ಸೊ ನೀವು ಈ ಒಂದು ವಿಡಿಯೋ ಮುಖಾಂತರ ಏನಾದರೂ ಬುಕ್ ಮಾಡ್ಕೊಂಡ್ರಿ ಅಂತಂದ್ರೆ ನಮಗೂ ಕೂಡ ಒಂದು ನಮ್ಮ ಒಂದು ಸಣ್ಣ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ದಂಗೆ ಆಗ್ತೈತಿ. ಸೊ ನೈಟಿ ಕಲೆಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರಿ ಅಂತಂದ್ರೆ ನಾವು ನಿಮ್ಮ ಒಂದು ಆರ್ಡರ್ನ ಕೊರಿಯರ್ನ ಮಾಡ್ತೀನಿ. All over India courier available ಇರುತ್ತೆ ನೋಡಿರಿ. ಸೊ ಬರೀ ನೈಟಿ ಕಲೆಕ್ಷನ್ ಯಾವ್ಯಾವ ಥರ ಅದಾವ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ರೀಸನೇಬಲ್ ಪ್ರೈಸು. ಬರ್ರಿ ಇವಾಗ ಯಾವ್ಯಾವ ಥರ ಅದಾವ ಅಂತ ಹೇಳ್ಬಿಟ್ಟು ಮತ್ತೆ ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ನೋಡ್ರಿ, ಇಲ್ಲೆಲ್ಲ ಏನು ಹಾಕ್ಕೊಂಡು ಕುಂತೀನಲ್ಲ ಇವೆಲ್ಲಷ್ಟು ನೈಟಿ ಕಲೆಕ್ಷನ್ ನೋಡ್ರಿ. ಇಲ್ಲಿಂದ ಹಿಡ್ಕೊಂಡು ಇವೆಲ್ಲ ನೈಟಿಗಳೇ ಅದಾವ ನೋಡ್ರಿ. ಇವಾಗಂತೂ ಎಲ್ಲ ಕಡೆ ನೈಟಿಗಳಂತೂ <laughs> ನೈಟಿಗಳದೇ ಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರೂ ಕಂಫರ್ಟೇಬಲ್ ಅಂತಂದ್ರೆ ನೈಟಿನೇ ನೋಡ್ರಿ ಎಲ್ಲ ಹೆಣ್ಮಕ್ಳಿಗೆ. ಸೊ ಹಂಗಾಗಿ ಜಾಸ್ತಿ ಜನ ನೈಟಿನ ಪರ್ಚೇಸ್ ಮಾಡ್ತಾರೆ. ವೆರೈಟಿ ಆಫ್ ಕಲೆಕ್ಷನ್ ಅದಾವ. ನಿಮ್ಗೆ ಯಾವುದಾದ್ರೂ ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನನಗೆ ವಾ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅಂದ್ರೆ ನಾನು ನಿಮ್ಮ ಮನೆಗೆ ಕೊರಿಯರ್ನ ಮಾಡ್ತೀನಿ. ನಿಮ್ಮ ಅಡ್ರೆಸ್ಗೆ ನನಗೆ ಸೆಂಡ್ ಮಾಡಿದ್ರೆ ಅಂದ್ರೆ ನಾನು ನಿಮ್ಮ ಅಡ್ರೆಸ್ಗೆ all over India courier available ಇರ್ತದೆ ನೋಡಿರಿ. ಬರೀ ಒಂದೊಂದಾಗಿ ಕಲೆಕ್ಷನ್ನ ತೋರಿಸ್ಕೊತ ಹೋಗ್ತೀನಿ. ಆವಾಗ ನಿಮಗೂ ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ನನ್ಗೆ ಕಳ್ಸೋದಕ್ಕೆ ಈಸಿ ಆಗ್ತೈತಿ. ಹಿಂಗೆ ಒಮ್ಮೆ ತೋರಿಸ್ಬಿಟ್ನಂದ್ರೆ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ತದೆ ನೋಡಿರಿ. ಸಪ್ರೇಟಾಗಿ ಒಂದೊಂದಾಗಿ ನಿಮ್ಗೆ ನೈಟಿ ಯಾವ್ಯಾವ ಥರ ಐತಿ ಅಂತೇಳಿ ತೋರಿಸ್ತೀನಿ ಅಂತ. ಸೊ ಮೊದಲನೇದಾಗಿ ನೋಡಿರಿ, ಇಲ್ಲೆಲ್ಲ ಅದಾವ ನೈಟಿಗಳು, ಒಂದೊಂದಾಗಿ ತೋರಿಸ್ಕೊತ ಹೋಗ್ತೀನಿ. ಇಲ್ಲಿ ನೋಡ್ತಿರ್ಬೋದು, ಇದು ಗ್ರೀನ್ ಕಲರ್ದಾಗ ಐತಿ ನೋಡ್ರಿ. ಇದು ಹೆಂಗಪ್ಪ ಅಂತಂದ್ರೆ ಜೂಟ್ ಒಳಗೆ ಬರ್ತದೆ ನೋಡ್ರಿ, ಜೂಟ್ ಕಾಟನ್ ಇವೆಲ್ಲ ಅಷ್ಟು. ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ಸ್ಲೀವಿಗೆ ಈ ರೀತಿ ಡಿಸೈನ್ ಬರ್ತದೆ ನೋಡ್ರಿ. ಈ ರೀತಿ ಏನಂತಾರೆ ಇದು ಗೋಟ್ ಕಟ್ಟಿರ್ತಾರಲ್ಲ ಆ ಥರ ಬರ್ತಾವು ನೋಡ್ರಿ. ಇಲ್ಲಿ ಕಲರ್ ಒಂದ್ರಕ್ಕಿಂತ ಒಂದು ಕಲರ್ ಅಂತೂ ಸೂಪರ್ ಆಗದ ನೋಡ್ರಿ, ಅಷ್ಟು ಮಸ್ತಾಗಿ ಅದಾವ. ಇದು ಸಣ್ಣ ಹೂವಿಂದು ಮತ್ತು ಈ ರೀತಿ ಇದು ಕಲರ್ ಐತಿ. ಇದ್ರ ಜೊತೆಗೆ ಇದು ಯಾವ ಥರ ಅದಂದ್ರೆ ಈ ರೀತಿ ಬರ್ತದೆ ನೋಡ್ರಿ. ಸೊ ಈ ರೀತಿ ನೆಕ್ ಡಿಸೈನು ಮಸ್ತ್ ಅದ. ಮತ್ತು ಇಲ್ಲಿ ಬಟನ್ಸ್ ಅದಾವ, ಫೀಡಿಂಗ್ ಮಾಡೋರಿಗೆ ಕೂಡ ಈಸಿ ಆಗ್ತಾವ. ಸೊ ನೋಡ್ರಿ, ಇದೊಂದು ಕಲೆಕ್ಷನು. ಮತ್ತು ಇದ್ರೊಳಗೆ ಇದೊಂದು ಐತಿ. ಸೊ ಒಂದೊಂದಾಗೆ ತೋರ್ಸ್ಕೊತ ಹೋಗ್ತೀನಿ ನಾನು. ನಿಮ್ಗೆ ಬೇಕಾಗಿರೋದನ್ನ ಸ್ಕ್ರೀನ್ಶಾಟ್ ತೊಗೋಬೋದು. ರೇಟು ಕೂಡ ನಾನು ಹೇಳ್ತೀನಿ ಅಂತ ಆಮೇಲೆ. ನೋಡ್ರಿ, ಇದೊಂದು ಕಲೆಕ್ಷನ್. ನೆಕ್ಸ್ಟ್ ಇದು ಒಂದು.
ಸೊ ಇದು ಗ್ರೀನ್ ಕಲರ್ ನೋಡ್ರಿ. ಬೇಕಾಗಿ ಯಾವ್ದು ಬೇಕು ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನನಗೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ನೆಕ್ಸ್ಟ್ ಆ ರೀತಿ ನೆಕ್ ಇದ್ದದಾದ್ಮೇಲೆ ಇದೊಂದು ನೋಡ್ರಿ, ಈ ರೀತಿ ಸಿಂಪಲ್ ನೆಕ್. ಕೆಲವೊಬ್ರು ಆ ರೀತಿ ಡಿಸೈನ್ ಇಷ್ಟಪಡಂಗಿಲ್ಲ, ಓವರ್ ಅನಿಸ್ತು ಅಂತಂತಾರೆ. ಸೊ ಸಿಂಪಲಾಗಿ ವೇರ್ ಮಾಡೋರಿಗೆ ಇಂತು ಮಸ್ತ್ ಅದ ನೋಡ್ರಿ. ಇದು ಗ್ರೀನ್ ಕಲರ್ ಒಳಗೆ ಅದ. ನಿಮ್ಗೆ ವಿಡಿಯೋದಾಗ ಬ್ಲ್ಯಾಕ್ ಅಂತ ಅನಿಸ್ಬೋದು, ಇದು ಗ್ರೀನ್ ಕಲರ್ ಅದ ನೋಡ್ರಿ. ಸೊ ಅದೇ ರೀತಿ ಇದೇ ಡಿಸೈನ್ ಒಳಗೆ ಇದೊಂದು ಕಲರ್ ಅವೈಲಬಲ್ ಅದ ನೋಡ್ರಿ. ಇದೊಂಥರ ಚಾಕ್ಲೇಟ್ ಕಲರ್ ಒಳಗೆ ಬರ್ತದೆ ನೋಡ್ರಿ. ನೆಕ್ಸ್ಟ್ ಈ ರೀತಿ ಒಂದು ಡಿಸೈನ್, ಅದೇ ಒಂದು ಸಿಂಪಲ್ ಡಿಸೈನ್ ಒಳಗೆ ಇದೊಂದು ಬರ್ತದೆ ನೋಡ್ರಿ. ಎಲ್ಲಾನು ಇವು ಜೂಟ್ ಕಾಟನ್ ಒಳಗನೆ ಬರ್ತಾವು. ಮತ್ತು ಇದು ನೋಡ್ರಿ, ಇದು ನಿನ್ನೆ ಬಿಚ್ಚಿ ತೋರಿಸಿದ್ದೆ, ಸೊ ಹಾಗಾಗಿ ಹಂಗೇನೆ ತೋರ್ಸಾಕತ್ತೀನಿ ನಿಮ್ಗೂ. ಮಸ್ತ್ ಅದ ನೋಡ್ರಿ ಕಲೆಕ್ಷನ್ ಅಂತೂ. ಇದು ಸೇಮ್ ಇದೇ ರೀತಿ ಇನ್ನೊಂದು ಅದ ನೋಡ್ರಿ. ನೋಡ್ರಿ ಈ ಕಲರ್, ಎರಡು ಕಲರು ಮಸ್ತ್ ಅದ ನೋಡ್ರಿ. ಸೊ ನೆಕ್ಸ್ಟ್ ನೋಡ್ರಿ, ನೆಕ್ ಡಿಸೈನ್ ಮಾತ್ರ ಸೂಪರ್ ಅದ ನೋಡ್ರಿ. ಈ ರೀತಿ ಡಿಸೈನ್ ಅರ್ಬಿ ಕ್ವಾಲಿಟಿನೂ ಮಸ್ತ್ ಐತಿ. ಫುಲ್ ಜೂಟ್ ಒಳಗೆ ಕ್ವಾಲಿಟಿ ಮಸ್ತ್ ಅದಾವ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಬುಕ್ ಮಾಡ್ಕೋರಿ. ಆರ್ಡ್ರನ್ನ ಬುಕ್ ಮಾಡ್ಕೊಂಡ್ರೆ ನಾನು ನಿಮ್ಗೆ ಕೊರಿಯರ್ ಮಾಡ್ತೀನಿ. ಬ್ಲ್ಯಾಕ್ ಇಷ್ಟಪಡೋರಿಗೆ ಇದು ನೋಡ್ರಿ ಮಸ್ತ್ ಅದ nighty. Black and red combination ಒಳಗದ. Neck ಎಲ್ಲ ವೈಟ್ ಆ್ಯಂಡ್ ರೆಡ್ ಒಳಗೆ ನೆಕ್ ಡಿಸೈನ್ ಕೊಟ್ಟಾರ. ಮತ್ತು ತೋಳಿಗೂ ಕೂಡ ಈ ರೀತಿ ರೆಡ್ಡಿಂದನೇ ಈ ರೀತಿ ಗೋಟ್ ಬಂದದ ನೋಡ್ರಿ. ಮಸ್ತ್ ಹಾಕೊಂಡಾಗಂತೂ ಮಸ್ತ್ ಕಾಣಿಸ್ತೈತಿ ಇದು. ಆ ಕಡೆ ಸಿಂಪಲ್ ನೆಕ್ ಒಳಗೆ ತೋರಿಸಿದೆ ನೋಡ್ರಿ, ಅದ್ರೊಳಗೆ ಇವು ಎರಡು ಅದ ನೋಡ್ರಿ ಕಲರ್ಸು. ಇದೊಂದು ಕಲರು, ಇದೊಂದು ಕಲರು ನೋಡ್ರಿ. ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನಿಮ್ಗೆ ಏನಾದರೂ ಬೇಕಾದ್ರೆ ಬುಕ್ ಮಾಡ್ಕೋಬೋದು. ಸ್ಕ್ರೀನ್ಶಾಟ್ ತಗೋರಿ, ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೋರಿ. ನೋಡ್ರಿ ಇದೊಂದು ಕಲರ್, ಇವೆಲ್ಲ ಲೈಟ್ ಕಲರ್ ಮಸ್ತ್ ಅದ ನೋಡ್ರಿ. ಇವಕ್ರೊಳಗನೆ ಹೋಗ್ಯಾವ, ಲೈಟ್ ಕಲರ್ ಒಳಗನೆ ಜಾಸ್ತಿ ಹೋಗ್ಯಾವ. ಎಲ್ಲರೂ ಇವಾಗೆಲ್ಲ ಲೈಟ್ ಲೈಟ್ ಕಲರ್ ಇಷ್ಟಪಡ್ತಾರೆ, ಕೆಲವರು ಡಾರ್ಕ್ ಕಲರ್ ಇಷ್ಟಪಡೋರು ಇರ್ತಾರೆ. ಸೊ ಎರಡು ರೀತಿ ಅದ ನೋಡ್ರಿ. ಆಗಲೇ ತೋರ್ಸಿದ್ನೆಲ್ಲ ಅದೇ ಅದ್ರೊಳಗೆ ಇದೊಂದು ಇದೊಂದು ಅದ ನೋಡ್ರಿ. ಸೊ ಈ ನೆಕ್ ಡಿಸೈನ್ ಒಳಗನೆ ನೋಡ್ರಿ, ಇದು ಇದು ನೆಕ್ ಎಲ್ಲ ಸೇಮ್ ಐತಿ, ಹಂಗೇನೆ ಇದೊಂದು ಅದ ನೋಡ್ರಿ. ಸೊ ನೋಡ್ರಿ ಇದು ಬ್ಲ್ಯಾಕ್ ಐತಿ, ಇದು ಬ್ಲೂ ಅದ, ಮತ್ತೆ ಇದೊಂಥರ ಕಲರು ನೋಡ್ರಿ. ಇಷ್ಟೆಲ್ಲ ಕಲೆಕ್ಷನ್ ಅದಾವ. ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನಿಮ್ಮ ಒಂದು ಆರ್ಡರ್ನ ಬುಕ್ ಮಾಡ್ಕೋರಿ. ಆವಾಗಲೇ ತೋರಿಸಿದ್ದು ಈ ನೆಕ್ ಒಳಗೆ ಇದೊಂದು ಕಲರ್ ಐತಿ ನೋಡ್ರಿ, ಮತ್ತು ಇದೊಂದು ಕಲರು ಚಾಕ್ಲೇಟ್ ಕಲರು. ಸೊ ಇಷ್ಟೆಲ್ಲ ನೈಟಿ ಕಲೆಕ್ಷನ್ ಅದಾವ. ಸಿಂಪಲ್ ನೆಕ್ ಒಳಗೆ ಈ ಮೂರು ಕಲರ್ ಅದ ನೋಡ್ರಿ. ಈ ಬಂಡಲ್ ಇನ್ನೂ ಬಿಚ್ಚಿಲ್ಲ ನಾನು, ಹಾಗಾಗಿ ಬರೀ ಜಸ್ಟ್ ಈ ಕಲರ್ ಅಷ್ಟೇ ತೋರ್ಸಕತ್ತೀನಿ. ನಿಮ್ಗೆ ಬೇಕಾದ್ರೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಬೇಕಾದ್ರೆ ಫೋಟೋನ ತೆಗೆದು ಕಳಿಸ್ತೀನಿ ನೀವು ಬೇಕಾಗಿರುವಂಥದ್ದನ್ನು. ವಿಡಿಯೋ ಕಾಲ್ ಮುಖಾಂತರ ಬೇಕಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ಯಾವ್ದು ಬೇಕು ಆರ್ಡರ್ನ ಈಗಲೇ ಬುಕ್ ಮಾಡ್ಕೋರಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನೈಟಿ ಕಲೆಕ್ಷನ್ ಮಸ್ತಾಗಿ ಅದ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನೀವು ನನ್ನ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ನನ್ಗೆ ವಾಟ್ಸಪ್ ಮುಖಾಂತರ ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾನು ನಿಮ್ಮ ಜೊತೆ ರೇಟ್ ಅದೆಲ್ಲನೂ ಶೇರ್ ಮಾಡ್ಕೋತೀನಿ. ಸೊ ಕ್ವಾಲಿಟಿ ಮಾತ್ರ ಸೂಪರ್ ಆಗದ ನೋಡ್ರಿ. ನಾನು ಕೂಡ ಅದೇ ರೀತಿಯೇ ವೇರ್ ಮಾಡ್ತೀನಿ. ಇವೇ ಜೂಟ್ ನೈಟಿ ಒಳಗಡೆ ಹಾಕೋತೀನಿ ನೋಡ್ರಿ. ಹಾಗಾಗಿ ಕ್ವಾಲಿಟಿ ಮಾತ್ರ ಮಸ್ತ್ ಬರ್ತಾವೆ ಇವು. ನಮಗೆ ಹಾಕೊಂಡೇ ಬೇಜಾರಾಗಬೇಕು, ಅವಂತೂ ಜಲ್ದಿ ಹರಿಯಂಗಿಲ್ಲ ನೋಡ್ರಿ. ಜೂಟ್ ಕಾಟನ್ ಒಳಗೆ ಅಷ್ಟು ಮಸ್ತಾಗೆ ನೈಟಿ ಬರ್ತಾವೆ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ನೀವು ಕೂಡ ಬುಕ್ ಆರ್ಡರ್ನ ಬುಕ್ ಮಾಡ್ಕೋಬೋದು. ಇನ್ನೂ ಹಲವಾರು ವೆರೈಟಿ ಆಫ್ ಕಲೆಕ್ಷನ್, ಟಾಪ್ಸ್ ಆಗಲಿ, ಡ್ರೆಸ್ಸು ಮತ್ತು ಪ್ರತಿಯೊಂದೂ ಹೆಣ್ಮಕ್ಳದ್ದು ಎಲ್ಲ ಪ್ರತಿಯೊಂದೂ ನನ್ನ ಹತ್ರ ಬಟ್ಟೆಗಳು ಸಿಗ್ತಾವೆ ನೋಡ್ರಿ. ಅಂದ್ರೆ ಇನ್ನರ್ ವೇರ್ಸ್ ಆಗಲಿ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಬರುವಂಥ ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಯಾರಿಗಾದ್ರೂ ಬೇಕಾದ್ರೆ ನೀವು ಒಂದು ಆರ್ಡ್ರ್ ಮಾಡುವ ಮುಖಾಂತರ ನನಗೂ ಕೂಡ ಒಂದು ಹೆಲ್ಪ್ ಮಾಡ್ಬೋದು. ಸೊ ನೈಟಿ ಅಂತ ಇವತ್ತಿನ ವೀಡಿಯೋದಾಗ ನೈಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ನಿಮ್ಗೆ ಏನಾದರೂ ಬೇಕಾಗಿದ್ರೆ ವಾಟ್ಸಪ್ ಮುಖಾಂತರ ನನಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೋರಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರ್ತದೆ. ಸೊ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಕೂಡ ನಮಸ್ಕಾರ. ನಾಳೆ ಹೊಸ ಕಲೆಕ್ಷನ್ ಜೊತೆಗೆ ನಿಮ್ಗೆ ವಿಡಿಯೋನ ಶೇರ್ ಮಾಡ್ಕೋತೀನಿ ಅಂತ ಬರ್ರಿ ಇವತ್ತಿನ ಲಾಗ್ನ ಎಂಡ್ ಮಾಡ್ತೀನಿ. ಪ್ಲೀಸ್ ನಿಮ್ಗೆ ಬೇಕಾಗಿರೋರು ಆರ್ಡರ್ನ ಬುಕ್ ಮಾಡ್ಕೋರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.